ನೀನಾಡೋ ಮಾತನ್ನ ಕೇಳ್ತಿದ್ರೆ ನಿನ್ನ ಮಾತಿನ ಮೇಲೆ ನನಗೆ ನಂಬಿಕೆ ಬರ್ತಾ ಇದೆ. ಅಶ್ವಿನಿ ಹಾಗೂ ಆನಂದ್ ನನಗೆ ಈ ರೀತಿ ಮೋಸ ಮಾಡಿದ್ರೆ, ಛೇ! ಆನಂದ್, ಅಶ್ವಿನಿ, ನೀವು ಈ ರೀತಿ ನನಗೆ ಮೋಸ ಮಾಡ್ತೀರಿ ಅಂತ ನಾನು ಕನಸಿನಲ್ಲಿಯೂ ಎಣಿಸಿರ್ಲಿಲ್ಲ.
ನೋಡು ಅಮರ್, ಅವರ ಪ್ಲಾನ್ ಏನೆಂದರೆ ನಿನ್ನೊಂದಿಗೆ ಅವಳ ಪ್ರಿಯತಮೆಯನ್ನ ಮದುವೆ ಮಾಡಿ ನಿನ್ನ ಸಂಪೂರ್ಣ ಆಸ್ತಿಯನ್ನ ಅವನ ಪ್ರಿಯತಮೆಯ ಹೆಸರಿಗೆ ಮಾಡಿಸಿಕೊಂಡು ನಂತರ ನಿನ್ನನ್ನು ದಾರಿಯ ಮೇಲೆ ಹಾಕಿದರಾಯ್ತು ಅನ್ನೋ ಥರ. ಅದಕ್ಕಾಗಿ ನೀನೀಗಲೂ ಮನಸ್ಸು ಮಾಡಿದರೆ ಒಂದು ಕಾರ್ಯವನ್ನ ಮಾಡಬಹುದು.
ಅಂದರೆ?
ಅಂದರೆ ಇಷ್ಟೇ, ನೀನು ಅವರಿಬ್ಬರ ಕಥೆಯನ್ನ ಮುಗಿಸಿದರೆ ನೀನು ಸುಖವಾದ ಜೀವನವನ್ನು ನಡೆಸಬಹುದು. ಏನಂತ?
ಏನು, ನಾನು ಕೊಲೆ ಮಾಡ್ಬೇಕು? ಇಲ್ಲ, ನನ್ನಿಂದ ಸಾಧ್ಯ ಇಲ್ಲ ಇದು.
ಆಗತ್ತೆ, ಆಗುತ್ತೆ ಅಮರ್. ನಿನ್ನ ಜೀವನಕ್ಕೆ ಮುಳ್ಳಾಗಿರುವ ಆ ನಿನ್ನ ಅಪ್ರತಿವತೆ, ಆ ನಿನ್ನ ಹೆಂಡತಿಯನ್ನ ನೀನು ಮುಗಿಸಿದರೆ ನಿನ್ನ ಜೀವನ ಸುಲಲಿತವಾಗಿ ನಡೆಯುತ್ತದೆ.
ಹೌದು, ಇವನು ಹೇಳ್ತಾ ಇರೋ ಮಾತು ನಿಜ. ನನ್ನನ್ನ ನಂಬಿಸಿ ಮೋಸ ಮಾಡಿದ ಆ ಆನಂದ ಹಾಗೂ ಅಶ್ವಿನಿ ಈ ಭೂಮಿ ಮೇಲೆ ಬದುಕೋದಕ್ಕೆ ಬಿಡ್ಲೇಬಾರ್ದು. ಅವ್ರೇನಾದ್ರೂ ಬದುಕಿದ್ರು ಅಂದ್ರೆ ನನಗೆ ಕಂಟಕ ತಪ್ಪಿದ್ದಲ್ಲ. ಏನ ಆನಂದ, ಅಶ್ವಿನಿ, ನನ್ನ ಮನಸ್ಸನ್ನ ನೋಯಿಸಿ ನನಗೆ ವಂಚಿಸಿದ ನಿಮ್ಮನ್ನ ಎಂದಿಗೂ ಈ ಭೂಮಿಯ ಮೇಲೆ ಬದುಕೋದಕ್ಕೆ ಬಿಡೋದಿಲ್ಲ. ಹಿಂದೆ ನೀವೆಲ್ಲಿದ್ದರೂ ಹೋಗಿ ನಿಮ್ಮ ಕಥೆಯನ್ನ ಮುಗಿಸೇ ಮುಗಿಸ್ತೇನೆ, ನಿಮ್ಮನ್ನ ಮುಗಿಸೇ ಮುಗಿಸ್ತೇನೆ.